Chikkaballapur BJP ticket ಯಾರಿಗೆ ಸಿಗುತ್ತೆ? ದೆಹಲಿಯಲ್ಲಿ ತಾರಕಕ್ಕೇರಿದೆ Chikkaballapur BJP ticket ಕಸರತ್ತು. Chikkaballapur BJP ticket ಗಿಟ್ಟಿಸಿಕೊಳ್ಳೋದಕ್ಕೆ SR Vishwanath ಲಾಬಿ ನಡೆಸ್ತಾ ಇದ್ದಾರೆ ತಮ್ಮ ಮಗನಿಗಾಗಿ. ಸರ್ವೆಯಲ್ಲಿ ಅಲೋಕ್ ವಿಶ್ವನಾಥ್ ಹೆಸರು ಮುಂಚೂಣಿಯಲ್ಲಿದೆ. Chikkaballapur ದ ಮುಖಂಡರೆಲ್ಲರೂ ಕೂಡ ಅಲೋಕ್ ಪರ ಒಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮಾರ್ಚ್ 22ರಂದು ಅಂತಿಮವಾಗಿ ಎಲ್ಲವೂ ತೀರ್ಮಾನವಾಗತ್ತೆ ಅಂತ ದೆಹಲಿಯಲ್ಲಿ ಮಾಜಿ ಸಚಿವ SR Vishwanath ಹೇಳಿಕೆಯನ್ನ ನೀಡಿದ್ದಾರೆ.
ಇಲ್ಲ, ನಾನು ಯಾವ ನಾಯಕರನ್ನು ಭೇಟಿ ಮಾಡಿಲ್ಲ. ನಿನ್ನೆ ನಾನು ಬಂದಾಗ ಯಡಿಯೂರಪ್ಪ ಅವರು ಫ್ಲೈಟಲ್ಲಿ ಸಿಕ್ಕಿದಾಗ ನಾನು ಅವರನ್ನು ಮತ್ತು ರಾಜ್ಯಾಧ್ಯಕ್ಷರ ವಿಜಯೇಂದ್ರ ಜೊತೆಯಲ್ಲೇ ಬಂದಿರತಕ್ಕಂಥದ್ದು. ದೆಹಲಿ ನಾಯಕರು ನನಗೆ ಯಾರೂ ಅಷ್ಟೊಂದು ಪರಿಚಯ ಇಲ್ಲ ಮತ್ತು ನಾನು ಯಾರನ್ನೂ ಕೂಡ ಭೇಟಿ ಆಗಿಲ್ಲ. ಸರ್ವೇನಲ್ಲೂ ಕೂಡ ಅವನ ಹೆಸರು ಮುಂಚೂಣಿಯಲ್ಲಿದೆ ಮತ್ತು ಬಹುತೇಕ ಎಲ್ಲ ಕ್ಷೇತ್ರದ ಮುಖಂಡರುಗಳು ಕೂಡ ಅಲೋಕ ಆದರೆ ಒಳ್ಳೆಯದು ಅಂತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಕೂಡ ನಮ್ಮ ಮುಖಂಡರಿಗೆ ಹೇಳಿದ್ದೀನಿ. ಕೊನೆಗೆ ಅಂತಿಮವಾಗಿ 22ನೇ ತಾರೀಕು ಅಂತಿಮ ಸಭೆ ಏನಾಗ್ತದೆ ಮೋದಿಜಿಯವರ ನೇತೃತ್ವದಲ್ಲಿ, ಅಲ್ಲಿ ತೀರ್ಮಾನ ಆಗ್ತದೆ.
ಸರ್, ವಿಶ್ವಾಸ ಇದೆಯಾ ಸಿಗುತ್ತೆ ಅಂತ?
ನನ್ನ ಹೆಸರೇ ವಿಶ್ವನಾಥ್. ವಿಶ್ವಾಸ ಯಾವತ್ತು ಇಟ್ಕೊಂಡಿರ್ತೀನಿ ನಾನು. ಯಾಕಂದರೆ ಒಬ್ಬ ಅಭ್ಯರ್ಥಿಯನ್ನು ಕೊಡಬೇಕು ಅಂದಾಗ ಮೋದಿಜಿಯವರಿಗೆ ಗೌರವ ತರ್ತಕ್ಕಂಥ ಅಭ್ಯರ್ಥಿ ಆಯ್ಕೆ ಆಗಬೇಕು. ಮೋದಿಜಿಯವರ ಹೆಸರಿದೆ, ಅದರ ಜೊತೆಯಲ್ಲಿ ಅಭ್ಯರ್ಥಿಯನ್ನು ಕೂಡ ಜನ ನೋಡ್ತಾರೆ. ಒಂದ್ಸರಿ ಚುನಾವಣೆಯಲ್ಲಿ ಜನಮತ ಇಲ್ಲದೇ ಇದ್ದಾಗ ಮತ್ತು ನಾವು ಹಿಂದೆ ಆಡಳಿತ ನಡೆಸಿದಾಗ ಯಾವ ರೀತಿ ನಡೆಸಿದ್ವಿ ಅನ್ನೋದು ಕೂಡ ಜನಮಾನಸದಲ್ಲಿ ಇರ್ತದೆ. ಇವೆಲ್ಲವನ್ನ ಪರಿಗಣಿಸಿ ಸೂಕ್ತವಾದಂಥ ಅಭ್ಯರ್ಥಿಗೆ ತೀರ್ಮಾನ ಆಗ್ತದೆ ಅಂತಕ್ಕಂಥದ್ದು ನನ್ನ ನಂಬಿಕೆ. ತೀರ್ಮಾನ ಯಾರು ಕೊಟ್ಟರು ಕೂಡ ನಾವಂತೂ 45 ವರ್ಷ ಪಾರ್ಟಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥನು, ಪಕ್ಷಕ್ಕೆ ಅನುಗುಣವಾಗಿ ನಾನು ಕೆಲಸ ಮಾಡ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.